ಇಪ್ಪತ್ತೊಂಬತ್ತು ರೂಪಾಯಿ ಕೊಟ್ಟು ಅವ್ರ ಅಕ್ಕಿನ ತಗೊಳ್ಬೇಕಂತೆ ಮೋದಿ ಸಾಹೇಬ್ರ ಅಕ್ಕಿನ. ನಾವು ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಪ್ಪ, ನಾವು ಫ್ರೀಯಾಗಿ ಕೊಟ್ಕೊಳ್ತೀವಿ ಜನಕ್ಕೆ, ನಾವು ನಿಮಗೆ ದುಡ್ಡು ಕೊಡ್ತೀವಿ ಅಂದ್ರೆ ಅದಕ್ಕೆ ಕೊಡಕ್ಕೆ ಅಕ್ಕಿ ಇಲ್ಲ ಅಂತ. ಇದು ಬಿಜೆಪಿಯ ದ್ವಂದ್ವ ನಿಲುವುಗಳು. ಇದು ಬಿಜೆಪಿಯವರಿಗೆ ಬಡವರ ಬಗ್ಗೆ ಕನಿಕರ ಇಲ್ಲ. ಇದು ಬಿಜೆಪಿಯವರಿಗೆ ದಲಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ನಮ್ಮ ಹೆಣ್ಮಕ್ಳ ಬಗ್ಗೆ, ನಮ್ಮ ಯುವಕರ ಬಗ್ಗೆ, ನಿರುದ್ಯೋಗ ವಿದ್ಯಾವಂತ ಯುವಕ ಯುವತಿಯರ ಬಗ್ಗೆ ಅವ್ರಿಗೆ ಕನಿಕರ ಇಲ್ಲ, ಅವ್ರಿಗೆ ಮಮತೆ ಇಲ್ಲ. ಆದ್ರೆ ಸಿದ್ದರಾಮಯ್ಯನವರು ತಾಯಿ ಹೃದಯದಂತವ್ರು. ತಾಯಿ ಹೃದಯ ಅಂತ ಯಾರಿಗೆ ಹೇಳ್ತೀವಿ? ಯಾರಿಗೆ ಹೇಳ್ತೀವಿ ಹೇಳಿ? ನಮ್ಮ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ಹೇಳ್ತೀವಿ. ಯಾಕೆ ಹೇಳ್ತೀವಿ ಅಂದ್ರೆ, ನಾವ್ ಎಷ್ಟೊತ್ತಾದ್ರೂ ಹೋಗಿ ಮನೆಗೆ, ನಾವು ಮನೆಗೆ ಹೋಗ್ತೇ ಇರ್ಲಿ, ಫೋನ್ ಮಾಡ್ತಾರೆ, ಯಾಕೆ ಬರ್ಲಿಲ್ಲ ಅಂತ ಕೇಳ್ತಾಳೆ ತಾಯಿ, ಊಟ ಮಾಡಿದ್ರ ಅಂತ ಕೇಳ್ತಾಳೆ ತಾಯಿ, ಮನೆಗೆ ಬಂದ್ಮೇಲೆ ಯಾಕೊಂಥರ ಸಪ್ಪಗಿದೆಯಾ, ಆರೋಗ್ಯ ಸರಿ ಇದೆಯಲ್ಲ ಅಂತ ಕೇಳ್ತಾಳೆ ತಾಯಿ. ಆ ತಾಯಿ ಒಬ್ಬಳೇ ಇದನ್ನ ಕೇಳ್ತಕ್ಕಂಥದ್ದು. ತಾಯಿ ಅಂದ್ರೆ ಅದು ತಾಯಿ ಆಗ್ಬೋದು, ಹೆಂಡತಿ ಆಗ್ಬೋದು, ಸೋದರಿ ಆಗ್ಬೋದು, ನಮ್ಮ ಹೆಣ್ಮಕ್ಳು ತಾಯಿ ಹೃದಯ ಇರ್ತಕ್ಕಂಥವ್ರು. ಆ ತಾಯಿ ಹೃದಯ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಹಿಂದೆ ಕೂಡ ಮುಖ್ಯಮಂತ್ರಿ ಆಗಿದ್ದಾಗ ಬಹಳಷ್ಟು ಕಾರ್ಯಕ್ರಮಗಳನ್ನ ಜಾರಿಗೆ ತಂದು ನಿಮ್ಮೆಲ್ಲರ ಪ್ರೀತಿ ಪಾತ್ರರಾಗಿದ್ದರು. ಮತ್ತೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಸೇರ್ಕೊಂಡು ಈ ಐದು ಗ್ಯಾರಂಟಿ ಯೋಜನೆಗಳನ್ನ ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಐವತ್ತೆಂಟು ಸಾವಿರ ಕೋಟಿ ಅಂದ್ರೆ ಸುಲಭ ಅಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ಇದರ ಬಗ್ಗೆ ಅಪಪ್ರಚಾರ ಬಿಜೆಪಿಯವರು, ಜೆ ಡಿ ಎಸ್ನವರು ಇವರು ಎಲ್ಲ ಗ್ಯಾರಂಟಿಗಳು ಕೊಟ್ಬಿಟ್ಟಿದ್ದಾರೆ, ಎಲ್ಲ ತಗೊಂಡೋಗಿ ಬಡವರು ಕೊಟ್ಬಿಟ್ಟಿದ್ದಾರೆ, ಏನು ಅಭಿವೃದ್ಧಿನೇ ಆಗ್ತಾ ಇಲ್ಲ, ಏನು ಅಭಿವೃದ್ಧಿನೇ ಆಗ್ತಾ ಇಲ್ಲ ಅಂತ ಅಪಪ್ರಚಾರ ಮಾಡ್ತಾರೆ. ಇವತ್ತು ಕೋಲಾರ ನಗರದಲ್ಲಿ, ಕೋಲಾರ ಕ್ಷೇತ್ರದಲ್ಲಿ ಮಾನ್ಯ ಕೊತ್ತೂರು ಮಂಜುನಾಥ್ ಅವರು ಶಾಸಕರಾದ್ಮೇಲೆ ಎಷ್ಟು ಅಭಿವೃದ್ಧಿ ಕೆಲಸ ಆಗಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇವತ್ತು ಕೋಲಾರ ನಗರಸಭೆಗೆ ಸುಮಾರು ಹದಿಮೂರು ಹದಿನಾಲ್ಕು ಕೋಟಿ ವೆಚ್ಚ ಮಾಡಿ ಇವತ್ತು ಒಳ್ಳೆ ನಗರಸಭೆ ಕಟ್ಟಡವನ್ನು ಕಟ್ತಾ ಇದ್ದೀವಿ. ನಗರಸಭೆ ಕಟ್ಟಡ ಅಂದ್ರೆ ತಾಲೂಕು ಆಫೀಸ್ ಪಕ್ಕದಲ್ಲಿ ನಮ್ಮ ತಾಲೂಕು ಆಫೀಸ್ಗಿಂತ ಚೆನ್ನಾಗಿ ಕಾಣ್ಬೇಕು, ಆ ತರ ಒಂದು ಕಟ್ಟಡವನ್ನು ಕಟ್ತಾ ಇದ್ದೀವಿ. ಇವತ್ತು ಕೋಲಾರದಲ್ಲಿ ರಸ್ತೆಗಳು ಎಷ್ಟು ಹದಗೆಟ್ಟಿದ್ವು ಅಂತ ನೀವು ನೋಡ್ತಾ ಇದ್ದೀರಿ ಹಿಂದೆ ಎಲ್ಲ. ಇವತ್ತು ಬಹುತೇಕ ರಸ್ತೆಗಳನ್ನ ನಾವೆಲ್ಲ ಕೂಡ ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ. ಇವತ್ತು ಬೊಂಬು ಬಜಾರ್ ರೋಡ್ ಆಯ್ತು, ಕಾರಂಜಿಕಟ್ಟೆ ರೋಡ್ ಆಯ್ತು, ಅಂತರಂಗಿ ರೋಡ್ ಆಯ್ತು, ಈ ಕಡೆ ಕೆ ಬಿ ಡಬಲ್ ರೋಡ್ ಆಯ್ತು, ಶಹೀನ್ಶಾ ನಗರ್ ರೋಡ್ ಆಯ್ತು, ಟೇಕಲ್ ರೋಡ್ ಆಯ್ತು. ಎಲ್ಲ ರಸ್ತೆಗಳನ್ನು ಕೂಡ ಮತ್ತು ಆ ವಾರ್ಡ್ಗಳಲ್ಲಿ ಕೂಡ, ವಾರ್ಡ್ನ ಪರಿಮಿತಿಯಲ್ಲಿ ಕೂಡ ಇವತ್ತು ರಸ್ತೆಗಳನ್ನು ಕೈಗೆತ್ತಿಕೊಂಡು ಮಾಡ್ತಾ ಇದ್ದೀವಿ. ದುಡ್ಡಿಂದ ನೀವೆಲ್ಲ ಮಾಡಕ್ಕಾಗ್ತದ? ನಾವೇನು ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ವಾ? ಇವತ್ತು Kolar S N R hospital ಮತ್ತೆ ಹತ್ತು ಕೋಟಿ ಬಿಡುಗಡೆ ಮಾಡಿಸಿದ್ದೀವಿ. ನರಸಾಪುರದಲ್ಲಿ ಹನ್ನೆರಡು ಕೋಟಿ ಕೊಟ್ಟು ಹಾಸ್ಪಿಟಲ್ ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ಕ್ಯಾಲ್ನೂರಲ್ಲಿ ನಾಲ್ಕು ಕೋಟಿ ಕೊಟ್ಟು ಹಾಸ್ಪಿಟಲ್ ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ದುಡ್ಡಿಂದ ಎಲ್ಲ ಕಟ್ಟಕ್ ಆಗ್ತದ? ದುಡ್ಡಿಂದ ಮಾಡಕ್ ಆಗ್ತದ?
ನಾವು ಅಭಿವೃದ್ಧಿ ಮಾಡ್ತಾ ಇಲ್ವಾ? ನಾವು ಬಡವರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮನೂ ಕೊಡ್ತೀವಿ, ಅಭಿವೃದ್ಧಿ ಕೂಡ ಮಾಡ್ತೀವಿ. ಅಂತರ್ಗಂಗೆಗೆ ಯಾರಾದ್ರು ಹೋಗಿದ್ರೆ ನಮ್ಮ ತೇರಳ್ಳಿ ಬೆಟ್ಟಕ್ಕೆ? ತೇರಳ್ಳಿ ಬೆಟ್ಟಕ್ಕೆ ಯಾರಾದ್ರು ಹೋಗಿದ್ರ? ಓಡಾಡಕ್ ಆಗ್ತಾ ಇರ್ಲಿಲ್ಲ, ಹೋಗಿ ರಸ್ತೆ ಹೋಗಿ ಬರಕ್ ಆಗ್ತಾ ಇರ್ಲಿಲ್ಲ ಗಾಡಿಗಳಲ್ಲಿ, ಕಾರುಗಳಲ್ಲಿ. ಇವತ್ತು ಎಷ್ಟು ಚೆನ್ನಾಗಿ ರಸ್ತೆ ಆಗಿದೆ ಗೊತ್ತಾ? ಮೂರು ಕೋಟಿ ಅರವತ್ತೈದು ಲಕ್ಷ ಇವತ್ತು ರಸ್ತೆ ಆಗಿದೆ. Malur ರೋಡ್ ಆಗ್ತಾ ಇದೆ, ಎ ಪಿ ಎಂ ಸಿ ಮುಂದೆಯಿಂದ Malur ರೋಡ್ ಆಗ್ತಾ ಇದೆ, ಈ ಕಡೆ ಒಂದೇನಹಳ್ಳಿ ರೋಡ್ ಆಗ್ತಾ ಇದೆ. ಯಾವ ಕೈ ಬಿಟ್ಟಿದೀವಿ? ಅಭಿವೃದ್ಧಿನೂ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಗ್ಯಾರಂಟಿಗಳನ್ನು ಕೂಡ ನಮ್ಮ ಬಡವರಿಗೆ ತಲುಪಿಸ್ತಾ ಇದ್ದೀವಿ. ಇವತ್ತು ಜಲ್ ಜೀವನ್ ಮಿಷನ್ ಅಂತೇಳಿ.